ಎಲ್ಲರಿಗೂ ನಮಸ್ಕಾರ. ಹೆಣ್ಮಕ್ಳಿಗೆ ಕೂದಲಿದ್ರೇ ಚೆನ್ನಾಗಿರೋದು, ಅಂದರೆ ಅವರ ಒಂದು ಸೌಂದರ್ಯ ಆಗಿರ್ಬೋದು, ಅಂದ ಆಗಿರ್ಬೋದು, ಹೆಚ್ಚೋದು ಕೂದಲಿಂದಾನೆ. ಹಾಗಾಗಿ ಕೂದಲು ನಮಗೆ ತೆಳುವಾಗಿದೆ ಅಥವಾ ತುಂಬ ಶಾರ್ಟ್ ಆಗಿದೆ ಅಂತ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಸೊ ನೋಡಿ, ಆ ಥರ ತುಂಬ ಶಾರ್ಟ್ ಆಗಿದ್ದರು ಅಥವಾ ತುಂಬ ತೆಳುವು ಇದ್ದರೂ ಕೂದಲನ್ನ ಬೇಜಾರು ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ. ಏನಕ್ಕಪ್ಪ ಅಂತಂದರೆ, ನಾನು ಇವಾಗ ತೋರಿಸೋ ಅಂಥ ಒಂದು ಐಡಿಯಾನ ನೀವು ಟ್ರೈ ಮಾಡಿ ನೋಡಿ. ಯಾವುದೇ ರೀತಿ ನಿಮಗೆ ಮೇಕಪ್ ಮಾಡೋರೊಬ್ಬರು ಬೇಕು ಅಥವಾ ಹೇರ್ ಸ್ಟೈಲ್ ಮಾಡೋದಕ್ಕೊಬ್ಬರು ಬೇಕು, ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು ಅಂತಂದರೆ ನಮಗೆ ತುಂಬ ಶಾರ್ಟ್ ಇದೆ ಕೂದಲು ಅಥವಾ ಉದ್ದ ಇಲ್ಲ, ತೆಳು ಇಲ್ಲ ಅಂತಂದರೆ ಈ ಒಂದು ಐಡಿಯಾನ ನೀವು ಟ್ರೈ ಮಾಡಿ ನೋಡಿ. ಯಾರ ಹೆಲ್ಪು ಇಲ್ಲದೆ ತುಂಬ ಚೆನ್ನಾಗಿ, ತುಂಬ ನೀಟಾಗಿ ನಾವೇ ಹೇರನ್ನು ರೆಡಿ ಮಾಡಿಕೊಂಡು ಹಾಕ್ಕೊಂಡು ಹೋಗ್ಬೋದು. ಅದು ಹೇಗೆ ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಖಂಡಿತ ಎಲ್ರಿಗೂ ಯೂಸ್ ಆಗುವಂಥ ವಿಡಿಯೋ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ನೀವು ಟ್ರೈ ಮಾಡ್ಬೋದು. ಖಂಡಿತ ಎಲ್ರಿಗೂ, ಅಂದರೆ ಎಲ್ಲರೂ ತಗೋಬೋದಾದಂಥ ಒಂದು ವಸ್ತುನ ನಾನು ತೋರಿಸ್ತಾ ಇದ್ದೀನಿ. ತುಂಬ ಕಡಿಮೆನೂ ಬೆಲೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೀವಿಲ್ಲೇನು ನೋಡ್ತಾ ಇದ್ದೀರಾ, ಇದು ನನ್ನ ರಿಯಲ್ ಕೂದಲು. ಇಲ್ಲಿ ನನ್ನ ಕೂದಲು ಏನಂದರೆ ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ, ಬಟ್ ತುಂಬ ತೆಳುವಾಗಿದೆ. ನಾನು ಜಡೆ ಏನಾದರೂ ಹಾಕ್ಕೋಬೇಕು ಅಂತಂದರೆ ತುಂಬ ಒಂಥರ ಹಾಕ್ಕೊಂಡ್ಮೇಲೆ ಒಂಥರ ಕ್ರಾಸ್ ಕ್ರಾಸಾಗಿ ಆಗಿಬಿಡತ್ತೆ. ಹಾಗಾಗಿ ನಾನು ಜಡೆನೇ ಹಾಕ್ಕೊಳ್ಳಲ್ಲ. ಎಲ್ಲೇ ಹೋದ್ರೂ ಈ ರೀತಿ ಒಂದು ಕ್ಲಿಪ್ ಹಾಕ್ಬಿಟ್ಟು ಹೇರ್ನ ಲೂಸಾಗಿ ಹಾಗೆ ಬಿಟ್ಬಿಡ್ತೀನಿ. ಸೊ ಆ ರೀತಿ ನನಗೆ ಜಡೆ ಹಾಕ್ಕೋಬೇಕು ಅಂತ ಅನ್ನಿಸ್ದಾಗ ತುಂಬ ತೆಳು ಇರೋದ್ರಿಂದ ನಾನು ಈ ಒಂದು ಐಡಿಯಾನ ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿರತ್ತೆ, ನಮ್ಮ ರಿಯಲ್ ಹೇರ್ ಏನೋ ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಆನ್ಲೈನಲ್ಲಿ ಎಲ್ಲ ಒಂದು ಇದರಲ್ಲೂ ಸಿಗತ್ತೆ. ಫ್ಲಿಪ್ಕಾರ್ಟ್ ಇರ್ಬೋದು, ಅಮೆಝಾನ್ ಇರ್ಬೋದು, ಮೀಶೋ ಇರ್ಬೋದು, ಎಲ್ಲ ಒಂದು ಆನ್ಲೈನ್ ಸ್ಟೋರ್ಸ್ಗಳಲ್ಲೂ ಸಿಗತ್ತೆ. ಜೊತೆಗೆ ಹೊರಗಡೆ ನಿಮಗೆ ಬ್ಯಾಂಗಲ್ ಸ್ಟೋರ್ಗಳಲ್ಲೂ ಇದು ಸಿಗತ್ತೆ. ಇದು ನಾನಿಲ್ಲಿ ಸ್ವಲ್ಪ ನನ್ನ ಕೂದಲು ಬ್ಲ್ಯಾಕ್, ಫುಲ್ಲು ಬ್ಲ್ಯಾಕ್ ಇಲ್ಲ, ಸ್ವಲ್ಪ ಬ್ರೌನಿಶ್ ಆಗಿದೆ, ಬ್ಲ್ಯಾಕ್ ಮಿಕ್ಸ್ ಆಗಿದೆ. ಹಾಗಾಗಿ ನಾನು ಅದಕ್ಕೆ ತಕ್ಕ ಹಾಗೆ ಬ್ರೌನ್ ಕಲರ್ನ ಚೂಸ್ ಮಾಡಿಕೊಂಡೆ. ಕರೆಕ್ಟಾಗಿ ನನ್ನ ಕೂದಲಿಗೆ ಮ್ಯಾಚ್ ಆಗತ್ತೆ ಇದು. ಹಾಗಾಗಿ ಇದನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಇದು ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿದ್ದು. 200 ಪ್ಲಸ್ ಏನೋ ಆಗುತ್ತೆ, 220 ರೂಪಾಯಿನೋ ಆಯಿತು ನಾನು ತಗೊಂಡಾಗ. ಸೊ ನೋಡಿ, ಈ ರೀತಿ ಇದೆ ಇದು, ಕರ್ಲಿ ಕರ್ಲಿಯಾಗಿ ನೋಡಿ ಈ ರೀತಿ ಇದೆ. ನಂದು ಬಂದು ಫುಲ್ಲು ಸ್ಟ್ರೈಟ್ ಹೇರ್ ಇರೋದ್ರಿಂದ ನಾನು ಈ ರೀತಿ ಒಂದು ಟ್ರೈ ಮಾಡೋಣ ಅಂತ ತರಿಸಿದೆ. ತುಂಬಾ ಚೆನ್ನಾಗಿರತ್ತೆ. ನೋಡಿ, ಈ ರೀತಿ ಇದೆ. ಇದನ್ನು ಹೇಗೆ ಹಾಕ್ಕೋಬೋದು ಅಂತ ನಾನು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ.
ನೋಡಿ, ಇದಕ್ಕೆ ಬ್ಯಾಕ್ ಸೈಡಲ್ಲಿ ನಾವು ಹಾಕ್ಕೊಳ್ಳೋದಕ್ಕೆ ಈಸಿ ಆಗೋ ರೀತಿ 5 ಕ್ಲಿಪ್ಗಳನ್ನು ಕೊಟ್ಟಿರ್ತಾರೆ. ನೋಡಿ, ಈ ಕ್ಲಿಪ್ ಈ ರೀತಿ ಇರುತ್ತೆ. ಇದನ್ನು ಈಸಿಯಾಗಿ ನೋಡಿ ಈ ರೀತಿ ಓಪನ್ ಮಾಡ್ಬೋದು. ಓಪನ್ ಮಾಡಿಬಿಟ್ಟು ಲಾಕ್ ಮಾಡೋ ಥರ, ಕೂದಲಿಗೆ ಹಾಕ್ಬಿಟ್ಟು ಲಾಕ್ ಮಾಡೋ ಥರ ನಾನು ತೋರಿಸ್ತೀನಿ ಮುಂದೆ ಹೇಗೆ ಹಾಕ್ಕೊಳ್ಳೋದು ಅಂತ. ನೋಡಿ, ಈ ರೀತಿ 5 ಇರುತ್ತೆ. ನೋಡಿ, ಫಸ್ಟು ನೋಡಿ ಕೂದಲನ್ನು ನೋಡಿ ಕಿವಿ ಹತ್ರದಿಂದ ನೋಡಿ ಈ ರೀತಿ 2 ಭಾಗ ಮಾಡ್ಕೊಳ್ಳಿ. ಮೇಲ್ಗಡೆ ಅರ್ಧ ತಕ್ಕೊಳ್ಳಿ, ಕಿವಿ ಕರೆಕ್ಟಾಗಿ ಎರಡೂ ಕಡೆಯಿಂದ ಈ ರೀತಿ ನೋಡಿ, ಈ ರೀತಿ ಮಧ್ಯಕ್ಕೆ ಕ್ಲಿಪ್ ಹಾಕ್ತೀವಲ್ಲ ಆ ರೀತಿ ಒಂದು ಪಾರ್ಟಿಷನ್ ಮಾಡ್ಕೊಳ್ಳಿ. ಅರ್ಧ ಅರ್ಧ ಪಾರ್ಟಿಷನ್ ಮಾಡ್ಕೊಳ್ಳಿ, ಮೇಲೆ ಅರ್ಧ ಕೆಳಗರ್ಧ. ತುಂಬ ಜನ ತುಂಬ ಮೇಲಕ್ಕೂ ಹಾಕ್ತಾರೆ, ಇಲ್ಲ ಅಂತಂದರೆ ಮಧ್ಯಕ್ಕೆ ಬೇಡ ನಮಗೆ ಅಂದರೆ ಇನ್ನು ಕೆಳಗಡೆನೂ ಸಹ ಹಾಕ್ಬೋದು. ಬಟ್ ನಾನಿಲ್ಲಿ ಸೆಂಟ್ರ್ ಕರೆಕ್ಟಾಗಿ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಬಿಟ್ಟು ಮೇಲ್ಗಡೆ ಕೂದಲು ಡಿಸ್ಟರ್ಬ್ ಮಾಡದೇ ಇರೋ ಥರ ಒಂದು ಕ್ಲಿಪ್ ಏನಾದರೂ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ನೋಡಿ ನಮಗೆ ಇರಬೇಕು. ನಂತರ ನಾನಿವಾಗ ಏನು ತೋರಿಸೋದ್ನಲ್ಲ ಆ ಏರ್ ಎಕ್ಸ್ಟೆನ್ಷನ್ನ ತಗೊಳ್ಳಿ. ಅದನ್ನು ನೀಟಾಗಿ ನೋಡಿ, ಇದರಲ್ಲಿ 5 ಕ್ಲಿಪ್ಗಳನ್ನು ಕೊಟ್ಟಿರ್ತಾರೆ. 5 ಕ್ಲಿಪ್ಪು ಇರುತ್ತೆ. ಅದನ್ನು ಈಸಿಯಾಗಿ ಓಪನ್ ಮಾಡಿಬಿಟ್ಟು ನಾವು ಅದರಲ್ಲಿ ಆ ಕೂದಲಲ್ಲಿ ನೋಡಿ ಈ ರೀತಿ ಆ ಗ್ಯಾಪ್ ಏನು ನಾವು ಹಾಕಿರ್ತೀವಲ್ಲ ಮಧ್ಯದಲ್ಲಿ ಲೈನ್ ಥರ ಇರುತ್ತಲ್ಲ, ಅಲ್ಲಿ ಕರೆಕ್ಟಾಗಿ ನೋಡಿ ಆ ಕ್ಲಿಪ್ ಓಪನ್ ಮಾಡಿಬಿಟ್ಟು ನೋಡಿ ಈ ರೀತಿ ಓಪನ್ ಮಾಡಿಬಿಟ್ಟು ಅದರೊಳಗಡೆ ಕೂದಲೊಳಗಡೆ ಸಿಗಿಸ್ಬಿಟ್ಟು ಕ್ಲಿಪ್ನ ಲಾಕ್ ಮಾಡೋದು ತುಂಬ ಈಸಿಯಾಗಿ ಗೊತ್ತಾಗತ್ತೆ ನಿಮಗೆ, ನೋಡಿದ್ರೆ ಗೊತ್ತಾಗತ್ತೆ. ಈ ರೀತಿ 5 ಕ್ಲಿಪ್ಪನ್ನು ಕರೆಕ್ಟಾಗಿ ನಮಗೆ ಸೆಟ್ ಮಾಡಿಕೊಂಡು ಈ ರೀತಿ ಕ್ಲಿಪ್ಪನ್ನು ಲಾಕ್ ಮಾಡಿಬಿಡಿ. ಯಾವುದೇ ಕಾರಣಕ್ಕೂ ಇದು ಉದುರಿ ಬಿದ್ದೋಗೋದಿಲ್ಲ, ಎಳೆದ್ರೂ ಸಹ ಬೀಳಲ್ಲ. ಸೊ ಇದು ಈ ರೀತಿ ಹಾಕ್ಕೋಬೇಕಾಗತ್ತೆ. ನೋಡಿ, ಕ್ಲಿಪ್ಪನ್ನು ಈ ರೀತಿ ಕ್ಲಿಪ್ ಓಪನ್ ಮಾಡಿಬಿಟ್ಟು ಲಾಕ್ ಮಾಡಬೇಕು. ಕೆಲವರು ಅದನ್ನು ಹಿಂದೆಗಡೆ ಕೂಮ್ ಮಾಡಿಬಿಟ್ಟು ಕೂದಲನ್ನ ಹಾಕ್ಕೋತಾರೆ. ಕೂದಲು ಬಂದು ಡ್ಯಾಮೇಜ್ ಆಗಬಾರ್ದು ಅಂದರೆ ಈ ರೀತಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಹಾಕ್ಕೊಂಡ್ಮೇಲೆ ನನ್ನ ಕೂದಲು ಮೇಲ್ಗಡೆ ಅರ್ಧ ಏನು ಎತ್ತಿದ್ನಲ್ಲ ಅದನ್ನು ಬಿಟ್ಟಿದ್ದೀನಿ. ಈಗ ನೋಡಿ, ಆ ಕೂದಲು ಜೊತೆಗೆ ನನ್ನ ಕೂದಲು ಸೇರಿ ನೋಡಿ ಸೇಮ್ ಕಲರ್ ಥರ ಕಾಣಿಸುತ್ತೆ. ಆ ಕೂದಲು ಬಂದು ಸ್ವಲ್ಪ ಶೈನಿಂಗ್ ಆಗಿದೆ ಅದು. ಸೊ ನೋಡಿ ಈ ರೀತಿ ಇದೆ. ನೋಡಿ, ಇವಾಗ ನನ್ನ ಕೂದಲು ಜೊತೆ ಅದು ಸೇರಿದ್ರೆ ಇಷ್ಟು ದಪ್ಪ ಹೇರ್ ಆಗತ್ತೆ. ನೀವು ಬೇಕಂದರೆ ಇದನ್ನು ಯಾವ ಥರ ಬೇಕಾದರೂ ಸ್ಟೈಲ್ ಮಾಡ್ಕೋಬೋದು. ಹೇರ್ ಸ್ಟೈಲ್ನ ನೀವು ಬೇಕಾದರೆ ಈ ರೀತಿ ಲೂಸ್ ಹೇರಾಗಿ ಬಿಟ್ಕೋಬೋದು, ಇಲ್ಲ ಅಂತಂದರೆ ಕ್ಲಿಪ್ಪನ್ನು ಹಾಕಿ ನೋಡಿ ಈ ರೀತಿ ಕ್ಲಿಪ್ಪನ್ನು ಹಾಕಿ ಇಷ್ಟೇ ನೀವು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಹೇರ್ ಸ್ಟೈಲನ್ನು ಮಾಡ್ಕೋಬೋದು ಈ ರೀತಿ ಎಲ್ಲ. ಈ ಒಂದು ಇದನ್ನು ನಾವು ಹಾಕ್ಕೊಂಡು ಯಾರ ಹೆಲ್ಪು ಬೇಕಿಲ್ಲ, ನಾವೇ ಆರಾಮಾಗಿ ಹಾಕ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಜಡೆ ಸಹ.
ಜಡೆನೂ ಸಹ ಹಾಕ್ಕೋಬೋದು. ಇಲ್ಲಿ ನೋಡಿ, ಇಷ್ಟು ದಪ್ಪ ಕಾಣಿಸ್ತಾ ಇದೆ ಅಲ್ವಾ? ನನ್ನ ಕೂದಲು ಸ್ವಲ್ಪ ತೆಳು ಇತ್ತು, ಇವಾಗ ಅದನ್ನು ನಾನು ಹಾಕಿರೋದ್ರಿಂದ ತುಂಬ ತಿಕ್ಕಾಗಿ ಕಾಣಿಸ್ತಾ ಇದೆ. ಹಾಗೆ ಜಡೆ ಎಣ್ದಾಗಲೂ ಅಷ್ಟೇ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ವಲ್ಪ ದಪ್ಪ ಇದ್ದರೆ ಕೂದಲು. ಹಾಗೆ ಈ ಮೆಸ್ಸಿ ಹೇರ್ ಸ್ಟೈಲೆಲ್ಲ ಮಾಡ್ಕೋತಾರಲ್ಲ, ಅದನ್ನೆಲ್ಲನೂ ಸಹ ನಾವು ಈ ಒಂದು ಇದನ್ನು ಹೇರ್ ಎಕ್ಸ್ಟೆನ್ಷನ್ನ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ನೋಡಿ, ಈ ರೀತಿ ನಾನು ಕೂದಲನ್ನು ಎಣೆದು ತೋರಿಸ್ತಾ ಇದ್ದೀನಿ, ಜಡೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ನಿಮಗೆ ಯಾವ ಕಲ್ಲರ್ ಬೇಕು ಅದನ್ನು ಚೂಸ್ ಮಾಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ಬೈ ಮಾಡ್ಬೋದು. ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ, ಮೀಶೋನಲ್ಲಿ ಎಲ್ಲ ಕಡೆ ಸಿಗುತ್ತೆ. ಕಲ್ಲರ್ನ ಚೂಸ್ ಮಾಡ್ಕೊಳ್ಳಿ, ನಿಮ್ಮ ಕೂದಲಿನ ಬಣ್ಣಕ್ಕೆ ಸರಿ ಹೋಗೋ ರೀತಿ ಬೈ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿ ಎಣೆದ ಮೇಲೆ ನೋಡಿ ಈ ಥರ ಎಷ್ಟು ದಪ್ಪ ಕಾಣಿಸುತ್ತೆ ಅಂತ ನೋಡ್ತಾ ಇದ್ದೀರಲ್ಲ, ಎಷ್ಟು ದಪ್ಪ ಕಾಣಿಸ್ತಾ ಇದೆ ಅಂತ ಕೂದಲು. ಇಲ್ಲಿ ನೋಡಿ ಎಷ್ಟು ದಪ್ಪ ಇದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಎಣೆದ ಮೇಲೆ. ಸೊ ನೀವು ಸಹ ಟ್ರೈ ಮಾಡ್ಬೋದು. ಬಟ್ ಇದು ಬಂದು ಸ್ವಲ್ಪ ಲೈಟಾಗಿ ಕರ್ಲಿ ಆಗಿದೆ. ನಿಮಗೆ ಫುಲ್ಲು ಸ್ಟ್ರೈಟಾಗಿ ಇರೋ ಕೂದಲು ಬೇಕು ಅಂದರೆ ಅದು ಸಹ ಸಿಗತ್ತೆ. ಇಲ್ಲ ಈ ಥರ ಬೇಕು ಅಂದರೆ ಇದು ಸಿಗತ್ತೆ. ಇನ್ನು ಇದ್ರ ಇಷ್ಟುದ್ದ ಬೇಡ ನಮಗೆ, ಇನ್ನೂ ಕಡಿಮೆ ಬೇಕು ಅಂತಂದರೆ ಲೆಂತ್ ಕಡಿಮೆ ಇರೋದು ಅದು ಸಹ ಸಿಗತ್ತೆ. ಸೊ ಅದನ್ನು ನೋಡ್ಕೊಂಡು ಬುಕ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಇದನ್ನು ಸ್ವಲ್ಪ ಕರ್ಲಿ ಇದೆ, ನಮಗೆ ಸ್ಟ್ರೈಟ್ ಬೇಕು ಅಂದ್ಬಿಟ್ಟು ಸ್ಟ್ರೈಟ್ನರ್ ತೊಗೊಂಡು ಸ್ಟ್ರೈಟ್ ಗೀಟ್ ಮಾಡೋಕ್ಕೆ ಹೋಗ್ಬಿಟ್ಟಿರಾ. ಇದು ಬಂದು ಸಿಂಥೆಟಿಕ್ ಆಗಿರೋದ್ರಿಂದ ಆ ರೀತಿ ಎಲ್ಲ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಬೇಡಿ. ಮತ್ತು ವಾಶ್ ಮಾಡ್ಬೋದು ಇದನ್ನು ಬೇಕಾದರೆ. ಈ ಒಂದು ಶಾಂಪು ವಾಟರಲ್ಲಿ ಸ್ವಲ್ಪ ಇದನ್ನು ಉಜ್ಜಿಬಿಟ್ಟು ವಾಶ್ ಮಾಡ್ಬೋದು, ನೀಟಾಗಿ ತೊಳೆದ್ಬಿಟ್ಟು ಇದು ಮಾಡ್ಕೋಬೋದು. ಬಟ್ ಯಾವುದೇ ಕಾರಣಕ್ಕೂ ಸ್ಟ್ರೈಟ್ನಿಂಗ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಈ ರೀತಿ ಯೂಸ್ ಮಾಡ್ಬೋದು. ನೀವು ಸಹ ಟ್ರೈ ಮಾಡಿ ನೋಡಿ. ಕೂದಲು ನಮಗೆ ಸಣ್ಣ ಇದೆ, ಉದ್ದ ಇಲ್ಲ ಅನ್ನೋರು ಖಂಡಿತ ಇದು ಯೂಸ್ ಆಗತ್ತೆ, ಟ್ರೈ ಮಾಡಿ ನೋಡಿ.